America ಅಧ್ಯಕ್ಷ Donald Trump ನೊಬೆಲ್ ಕನಸು ನುಚ್ಚುನೂರಾಗಿದೆ. ದೇಶಗಳನ್ನ ಬೆದರಿಸ್ತಾ ಯುದ್ಧ ನಿಲ್ಲಿಸಿದಂತಹ ಬಿಟ್ಟಿ ಕ್ರೆಡಿಟ್ ಅನ್ನ ಪಡಿತಾ ನೊಬೆಲ್ ಶಾಂತಿ ಪುರಸ್ಕಾರ ಸಿಗಬೇಕು ಅಂತ ಟ್ರಂಪ್ ಅವರ ಆಸೆಗೆ ಈಗ ತಣ್ಣೀರು ಎರಚಿದಂತಾಗಿದೆ. ಅಮೆರಿಕ ಅಧ್ಯಕ್ಷ ಟ್ರಂಪ್ ಏಳು ಯುದ್ಧಗಳನ್ನ ಕೊನೆಗೊಳಿಸಿರೋದಾಗಿ ಹೇಳಿದ್ರು. ನಾನು ಏಳು ಯುದ್ಧಗಳನ್ನ ಪರಿಹರಿಸಿದ್ದೇನೆ, ಎಂಟನೆಯದನ್ನ ಪರಿಹರಿಸುವ ಹತ್ತಿರದಲ್ಲಿದ್ದೇನೆ. ಇತಿಹಾಸದಲ್ಲಿ ಯಾರು ಇಷ್ಟೊಂದು ಪ್ರಕರಣಗಳನ್ನ ಪರಿಹರಿಸಿಲ್ಲ ಅಂತ ಹೇಳಿದ್ರು. ಈ ಬಾರಿ ಇಸ್ರೇಲ್ ಪ್ರಧಾನಿ ಬೆಂಜಮಿನ್ ನೇತನ್ಯಾಹು ಮತ್ತು ಪಾಕಿಸ್ತಾನ್ ಸರ್ಕಾರ ಟ್ರಂಪ್ ಅವರ ಹೆಸರನ್ನ ನೊಬೆಲ್ ಪ್ರಶಸ್ತಿಗಾಗಿ ನಾಮನಿರ್ದೇಶನ ಮಾಡಿದ್ರು. ಟ್ರಂಪ್ ನಡೆಸಿರುವಂತಹ ಕೆಲವು ಗಮನಾರ್ಹ ವಿದೇಶಾಂಗ ನೀತಿ ಮಧ್ಯಸ್ಥಿಕೆಗಳನ್ನ ಈಗ ನೊಬೆಲ್ ಶಾಂತಿ ಪುರಸ್ಕಾರಕ್ಕಾಗಿ ಪ್ರಮುಖ ಅಂಶವಾಗಿ ಪ್ರಸ್ತಾಪಿಸಲಾಗಿತ್ತು. ಆದ್ರೆ ಇವೆಲ್ಲವೂ ವೈಯಕ್ತಿಕ ಮಟ್ಟದ ಸಾಧನೆಗಳು ಮತ್ತು ಎರಡ್ ಸಾವಿರದ ಹದಿನೆಂಟರಲ್ಲೂ ಹಲವು ಬಾರಿ ಟ್ರಂಪ್ ಅವರ ಹೆಸರನ್ನ ನೊಬೆಲ್ ಪ್ರಶಸ್ತಿಗಾಗಿ ಅಮೆರಿಕಾದಿಂದ ಮತ್ತು ಹೊರ ದೇಶಗಳಿಂದ ನಾಮನಿರ್ದೇಶನ ಮಾಡಲಾಗಿತ್ತು. ನೊಬೆಲ್ ಪ್ರಶಸ್ತಿ ನೀಡುವಂತಹ ರಾಯಲ್ ಸ್ವೀಡಿಶ್ ಅಕಾಡೆಮಿಯು ಶಾಂತಿ ಪ್ರಶಸ್ತಿಗೆ ನಾಮನಿರ್ದೇಶನಗಳನ್ನ ಪುರಸ್ಕರಿಸುವಾಗ ಪ್ರಮುಖವಾಗಿ ವ್ಯಕ್ತಿ ಅಥವಾ ಸಂಸ್ಥೆಗಳ ಪ್ರಯತ್ನದಿಂದ ಶಾಂತಿಯು ಎಷ್ಟು ದೀರ್ಘಾವಧಿಯವರೆಗೆ ನೆಲೆಸಿದೆ ಅಂತ ಮತ್ತು ಈಗ ಅಂತಾರಾಷ್ಟ್ರೀಯ ಭ್ರಾತೃತ್ವಕ್ಕೆ ಇದರ ಕೊಡುಗೆ ಏನು ಅನ್ನುವ ಅಂಶವನ್ನ ಮುಖ್ಯವಾಗಿ ಪರಿಶೀಲಿಸಲಾಗುತ್ತೆ ಅನ್ನೋದು ಈಗ ವಿಶ್ಲೇಷಕರವಾದಂತಹ ವಾದವಾಗಿದೆ. ಎರಡ್ ಸಾವಿರದ ಒಂಬತ್ತರಲ್ಲಿ ಆಗಿನ ಅಮೆರಿಕ ಅಧ್ಯಕ್ಷ ಬರಾಕ್ ಒಬಾಮಾ ಅವರಿಗೆ ಪ್ರಶಸ್ತಿ ನೀಡಿದ್ದಕ್ಕಾಗಿ ನೊಬೆಲ್ ಸಮಿತಿ ತೀವ್ರ ಟೀಕೆಗಳನ್ನ ಎದುರಿಸಿತ್ತು.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.